ಹರಿ ಓಂ, ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಬನ್ನಿ, ಇವತ್ತು ಗೆಣಸನ್ನು ಉಪಯೋಗಿಸಿ ಒಂದು ಸಿಹಿಯನ್ನು ಮಾಡೋಣ, ಗೆಣಸಿನ ಪಾಯಸ. ನಾನು ಮೂರು ಸಣ್ಣ ಗೆಣಸುಗಳನ್ನು ತುಂಡು ಮಾಡಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಲೋಟದಷ್ಟು ಸಕ್ಕರೆ, ಒಂದು ನೂರೈವತ್ತು ಇನ್ನೂರು ಗ್ರಾಮಷ್ಟು ಸಕ್ಕರೆ ಇದೆ. ಇಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ತಗೊಂಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಒಂದು ಎರಡು ಮೂರು ಏಲಕ್ಕಿ. ನಾವು ಈ ಗೆಣಸನ್ನು ಸಿಪ್ಪೆ ತೆಗೆದು ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಒಂದು ನಾವು ಸ್ಪೂನಲ್ಲಾದರೂ ಮಾಡ್ಕೊಬೋದು, ಇಲ್ಲ ನಾವು ಮಿಕ್ಸಿಯಲ್ಲಿ ಒಂದೆರಡು ರೌಂಡ್ ತಿರ್ಸ್ಕೊಂಡ್ರೆ ನೀಟಾಗಿ ಅದು ನೈಸ್ ಆಗುತ್ತೆ. ಆಮೇಲೆ ಹಾಲಿನೊಂದಿಗೆ ಮಿಶ್ರಣ ಮಾಡಿ ಸಕ್ಕರೆ ಹಾಕಿ ಕುದಿಸಿ ಅದಕ್ಕೆ ಗೋಡಂಬಿ ದ್ರಾಕ್ಷಿಯ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ಈಗ ಅದನ್ನು ತಯಾರಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಗೆಣಸನ್ನು ರುಬ್ಕೊಂಡಿದ್ದೀವಿ. ಈ ರುಬ್ಬಿದ ಗೆಣಸನ್ನು ನಾವು ಒಂದು ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ಕೋತಾ ಇದ್ದೀವಿ. ಗೆಣಸು ರುಬ್ಬಿದ್ರಲ್ಲಿ ನಮ್ಗೆ ಏನಾದ್ರು ಅದರಲ್ಲಿ ನಾರಿನ ಅಂಶ ಸಿಕ್ಕರೆ ಅದನ್ನು ತಕ್ಕೊಂಬಿಡ್ಬೇಕು. ಯಾಕಂದರೆ ನಮಗೆ ಬೆಳೆದ ಗೆಣಸಿನಲ್ಲಿ ಅಲ್ಲಲ್ಲಿ ಸ್ವಲ್ಪ ನಾರು ಸಿಗುತ್ತೆ, ಅದನ್ನು ಚೆಕ್ ಮಾಡಿಕೊಂಡು ಮೊದಲೇ ತಕ್ಕೊಂಬಿಡ್ಬೇಕು. ಈಗ ನಾನು ರುಬ್ಬಿದ ಪಾತ್ರೆಗೆ ಸ್ವಲ್ಪ ಹಾಲನ್ನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ನಾನು ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ, ಗಂಟಿಲ್ಲದ ಹಾಗೆ. ಹಾಗೇನಾದರೂ ಇದರಲ್ಲಿ ನಾರಿನ ಅಂಶ ಇದ್ದರೆ ನಮ್ಗೆ ಇದರಲ್ಲಿ ಸಿಗತ್ತೆ.
ಸ್ಮ್ಯಾಶರು ಅಥವಾ ಇದು ಏನಾರು ತೊಗೊಂಡು ಮಾಡಿದಾಗ ಬಹಳ ಬೇಗ ಅದು ಹೊಡಿಲಿಕ್ಕಾಗುತ್ತೆ. ಯಾಕಂದರೆ ನಮಗೆ ಗೊತ್ತಿದೆ ಗೆಣಸಿನಲ್ಲಿ ಸ್ವಲ್ಪ ಅಂಟಿನ ಅಂಶ ಇರುತ್ತೆ, ಅದು ಮುದ್ದೆ ಮುದ್ದೆ ಆಗೋ ಸಾಧ್ಯತೆ ಇದೆ. ಈಗ ಇದಕ್ಕೆ ನಾನು ಸಕ್ಕರೆಯನ್ನು ಸೇರಿಸ್ಕೊತೀನಿ. ನನಗೆ ಜಾಸ್ತಿ ಆಗುತ್ತೆ ಅನಿಸುತ್ತೆ, ನಾನು ಇಷ್ಟು ಸಕ್ಕರೆಯನ್ನು ಉಳಿಸಿದ್ದೀನಿ. ಮತ್ತೆ ಈಗ ಇದಿಷ್ಟನ್ನು ನಾವು ಕುದಿಲಿಕ್ಕೆ ಇಟ್ಕೊಳ್ಳೋಣ. ನೋಡಿ, ಇಲ್ಲಿ ನಮಗೊಂದು ನಾರು ಸಿಗ್ತಾಯಿದೆ. ಈ ಥರ ನಾರು ಇತ್ತು ಸಿಕ್ಕರೆ ತಕ್ಕೊಂಡ್ಬಿಡ್ತಾಯಿದೆ. ಈ ಹದದಲ್ಲಿ ಇದೆ ಇದು. ನಾನು ಇದನ್ನು ಕುದಿಸ್ಕೊತೀನಿ. ಇದಕ್ಕೆ ಹಾಕಿರುವಂಥ ಸಕ್ಕರೆಯ ಅಂಶ ಸ್ವಲ್ಪ ಇನ್ನೊಂಚೂರು ನೀರು ಮಾಡುತ್ತೆ ಇದನ್ನು. ಮತ್ತು ತಣ್ಣಗಾದ್ಮೇಲೆ ಮತ್ತೆ ಗಟ್ಟಿಯಾಗುತ್ತೆ. ಹಾಗಾಗಿ ನನಗೆ ಇಷ್ಟು ಸಾಕು. ಇದನ್ನು ಈಗ ಕುದಿಸ್ಕೊಂಬಿಡೋಣ. ಕುದ್ದ ಮೇಲೆ ಇದಕ್ಕೊಂದು ಗೋಡಂಬಿ ದ್ರಾಕ್ಷಿ ಒಗ್ಗರಣೆಯನ್ನು ಕೊಟ್ಟು ಒಂದು ಏಲಕ್ಕಿ ಪುಡಿಯನ್ನು ಹಾಕಿದ್ರೆ ನಮ್ಮ ಪಾಯಸ ರೆಡಿಯಾಗುತ್ತೆ. ಈಗ ಗೆಣಸಿನ ಪಾಯಸ ಕುದೀತಾ ಇದೆ ನೋಡಿ. ಈಗ ಇಷ್ಟು ಹದದಲ್ಲಿದೆ ಇದು. ಈಗ ಇದನ್ನು ನಾವು ಆರಿಸ್ಕೊಂಡು ಬರೋಣ. ಆರಿಸ್ಕೊಳ್ಳೋಕ್ಕಿಂತ ಮುಂಚೆ ಇದಕ್ಕೊಂದು ಒಗ್ಗರಣೆ ಕೊಡಬೇಕಲ್ವ, ಕೊಟ್ಕೊಳ್ಳೋಣ. ಎರಡು ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ತುಪ್ಪ ಬೇಡ ಅನಿಸಿದ್ರೆ ಗೋಡಂಬಿ ದ್ರಾಕ್ಷಿಯನ್ನು ಕುದಿಯುವಾಗಲೇ ಸೇರಿಸ್ಕೊಂಬಿಟ್ರು ಕೂಡ ಆಗುತ್ತೆ. ಈಗ ನಾವಿಲ್ಲಿ ಗೋಡಂಬಿ ದ್ರಾಕ್ಷಿಯನ್ನು ಇಟ್ಕೊಂಡಿದ್ದೀವಿ, ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ ಇದಕ್ಕೆ.
ನಾವು ಈ ಪಾಯಸವನ್ನು ಸ್ವಲ್ಪ ಸಪ್ಪೆ ಮಾಡಿಬಿಟ್ಟು ವ್ರತದ ದಿನಗಳಲ್ಲಿ ಕೂಡ ಬೇಯಿಸಿ ಈ ಥರ ಮಾಡ್ಕೊಂಡು ತೊಗೊಳ್ಬೋದು. ಹೊಟ್ಟೆಯನ್ನು ತುಂಬುತ್ತೆ, ಒಂಥರ ಆರೋಗ್ಯಕರವಾಗಿ ಕೂಡ ಇರುತ್ತೆ. ಏಲಕ್ಕಿ ಪುಡಿಯನ್ನು ಕೂಡ ನಾನು ಈ ಒಗ್ಗರಣೆ ಇಳಿಸೋ ಟೈಮಿಗೆ ಹಾಕಿ ತಗೊಳ್ತೀನಿ. ನೋಡಿ ಹೇಗೆ ದ್ರಾಕ್ಷಿ ದಪ್ಪ ದಪ್ಪ ಆಗ್ತಾಯಿದೆ. ಒಲೆಯನ್ನು ಆಫ್ ಮಾಡಿ ನಾನು ಏಲಕ್ಕಿ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನಮ್ಮ ಪಾಯಸಕ್ಕೆ ಸೇರಿಸ್ಕೊಂಬಿಡೋಣ. ನೋಡಿ, ರೆಡಿ. ಘಮ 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 ಅಂತ ಇದೆ. ಏಲಕ್ಕಿ ಪುಡಿ, ಆ ಗೆಣಸಿನ ಪರಿಮಳ, ಹಾಲು ಎಲ್ಲ ಸೇರಿಕೊಂಡು ಒಳ್ಳೆ ಘಮ್ ಅನ್ನುವಂಥ ಪರಿಮಳ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿರುತ್ತೆ. ಗೆಣಸು ಸಿಗ್ತಾಯಿದೆ. ಸಾಧಾರಣ ನಮಗೆ ಈ ಶೇಂಗಾ ಸಿಗೋ ಸಂದರ್ಭದಲ್ಲಿ ಗೆಣಸು ಕೂಡ ಸಿಗುತ್ತೆ. ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಈಗ ಮಾಡಿಕೊಂಡು ತಿನ್ನಿ.